ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮ್ಮ ಮೇಲೆ ಏನೇನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಒಂದನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂಗಾರಕ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ನಿಮಗೆ ಪಂಚಮಾಧಿಪತಿ, ವ್ಯಯಾಧಿಪತಿ, ಪಂಚಮಾಧಿಪತಿ ಪಂಚಮ ಸ್ಥಾನಕ್ಕೆ ಸಂಚಾರ ಆಗ್ಬೇಕಾದ್ರೆ ಇದು ಪೂರ್ವ ಪುಣ್ಯ ಸ್ಥಾನ. ನಿಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಪೂರ್ವ ಪುಣ್ಯ, ಹಿಂದಿನ ಜನ್ಮದ ಪುಣ್ಯ ಫಲ, ಅಥವಾ ನೀವು ಯಾವುದಾದ್ರೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಥವಾ ಯಾವ್ದಾದ್ರು ದೇವಸ್ಥಾನಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಮ್ಯಾನೇಜರ್ ಆಗ್ಬೋದು, ದೇವಸ್ಥಾನಕ್ಕೆ ಹೆಡ್ ಆಗ್ಬೋದು, ದೇವರ ಕೆಲಸ ಕಾರ್ಯಗಳನ್ನ ಮಾಡ್ತೀರಿ. ಆದ್ರೆ ಕೋಪವನ್ನ ಮಾಡ್ಕೋಬೇಡಿ. ಈಗ ಕುಜ ರಾಶಿ ಪರಿವರ್ತನೆ ಆಗೋದ್ರಿಂದ ತಾಯಿಗೆ ಕೋಪ, ನಿಮಗೂ ಕೂಡ ಕೋಪ ಹೆಚ್ಚಾಗುತ್ತೆ. ಕೋಪ ಮಾಡ್ಕೋಬಾರ್ದು. ಐದನೇ ಮನೆ ಅಂದಾಗ ಸಂತಾನ, ಪ್ರೀತಿ, ಪ್ರೇಮ ಇವೆಲ್ಲ ವಿಷಯದಲ್ಲೂ ನಿಮಗೆ ಕೋಪ ಬರ್ತಾ ಇರುತ್ತೆ. ಕೋಪ ಮಾಡ್ಕೋಬಾರ್ದು. ಮಕ್ಕಳ ಮೇಲೆ ಕೋಪ ಬರುತ್ತೆ, ಕೋಪ ಮಾಡ್ಕೋಬಾರ್ದು. ದೇವ್ರ ಮೇಲೆ ಕೆಲವ್ರಿಗೆ ಕೋಪ ಬರುತ್ತೆ, ಏನ್ ಮಾಡಿದ್ರು ನಂಗೆ ಇಷ್ಟೇ ಅಂತ ಕೋಪ ಮಾಡ್ಕೋಬಾರ್ದು. ಅವಾಗ ನೀವು ಗೆಲ್ತೀರ, ಅವಾಗ ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ, ಅನುಕೂಲಗಳಾಗತ್ತೆ. ಪಂಚಮಾಧಿಪತಿ ಪಂಚಮಕ್ಕೆ ಸಂಚಾರ ಆದಾಗ ಇದು ಗೋಚಾರ ಫಲಗಳು. ನಿಮ್ಮ ಜನ್ಮ ಜಾತಕಗಳನ್ನು ಕೂಡ ನೀವು ತೋರಿಸಿದ್ರೆ ಅವಾಗ ಈ ತಿಂಗಳು ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗ್ಬೋದು, ದಶಾಭುಕ್ತಿ ಅವೆಲ್ಲ ನೋಡ್ಬೇಕಾಗತ್ತೆ. ಈಗ ನೋಡೋಣ, ಸೂರ್ಯ ಯಾವ ರೀತಿ ಫಲ ಕೊಡ್ತಾನೆ, ಮಂಗಳ ಯಾವ ರೀತಿ ಫಲ ಕೊಡ್ತಾನೆ, ಎಲ್ಲ ವಿಚಾರವನ್ನು ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಕುಜ, ನಾನು ಹೇಳಿದೆ ಕುಜ ನಿಮಗೆ ವ್ಯಯಾಧಿಪತಿ ಧನುಸು ರಾಶಿಯವರಿಗೆ ಮತ್ತು ಪಂಚಮಾಧಿಪತಿ. ಪಂಚಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ದೈಹಿಕ ಬಲವಾ ಬಲಹೀನತೆ ಆಗುತ್ತೆ.
ಮೋಸದ ಚಟುವಟಿಕೆಗಳಲ್ಲಿ ತೊಡಗು ತೊಡಗಿಸ್ಕೊಳ್ಬೇಡಿ. ಮಕ್ಕಳ ಆರೋಗ್ಯಕ್ಕೆ ತೊಂದರೆಗಳು ಕೂಡ ಆಗ್ಬೋದು. ಕೆಲವರ ಜಾತಕದಲ್ಲಿ ಪುತ್ರ ನಷ್ಟನಾಗುವ ನಷ್ಟ ಆಗುವ ಸಾಧ್ಯತೆ ಇದೆ. ಆಹಾರ ದೊರೆಯೋದಕ್ಕೆ ಅಡೆತಡೆಗಳು ಉಂಟಾಗ್ಬೋದು. ಶತ್ರುಗಳಿಂದ ದೌರ್ಜನ್ಯ ಉಂಟಾಗ್ಬೋದು. ಅಥವಾ ಧನದ ವಿಚಾರದಲ್ಲಿ ಚಿಂತೆ ಉಂಟಾಗುವ ಸಾಧ್ಯತೆ ಇದೆ. ಕಳ್ಳತನದಿಂದ ಕೆಲವರಿಗೆ ಧನನಷ್ಟ ಸಂಭವ, ಅನಾವಶ್ಯಕ ಚಿಂತೆ, ಇನ್ನ ಕೆಲವರಿಗೆ ಜ್ವರ ಬರುವ ಸಾಧ್ಯತೆಗಳು ಕೂಡ ಇದೆ. ಎಚ್ಚರ. ಗೋಚಾರದಲ್ಲಿ ಕುಜ ಪಂಚಮ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಬಹಳ ಎಚ್ಚರಿಕೆಯಾಗಿರ್ಬೇಕು. ಶನಿ ದೇವರು ಕೂಡ ಮಂಗಳನನ್ನ ನೋಡ್ತಾ ಇದ್ದಾನೆ ಪಂಚಮ ಸ್ಥಾನವನ್ನ. ಅದನ್ನ ನೀವು ಮೂರನೇ ಮನೆ ದೃಷ್ಟಿಯಿಂದ ಅದು ಎಚ್ಚರವಾಗಿರ್ಬೇಕು. ಸೂರ್ಯ ಹದಿನಾಲ್ಕನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಸೂರ್ಯ ಭಾಗ್ಯಾಧಿಪತಿ ಸಪ್ತಮಕ್ಕೆ ಸಂಚಾರ, ಅಂದ್ರೆ ವಿದೇಶ ಪ್ರಯಾಣ ಮಾಡುವ ಯೋಗ, ದೂರ ಪ್ರಯಾಣಗಳನ್ನ ಮಾಡಿಸ್ತಾನೆ ಸೂರ್ಯ. ಆಹಾರ ವಿಷ ಆಗುವ ಸಾಧ್ಯತೆ, ಮಾನಸಿಕವಾಗಿ ಅಸಮತೋಲನವನ್ನು ತೋರಿಸುತ್ತೆ. ತಂದೆಗೆ ಸ್ವಲ್ಪ ಕಷ್ಟಕಾಲ, ವಿಷದಿಂದ ಅಪಾಯ, ವೃತ್ತಿಯಲ್ಲಿ ಹಿಂಬಡ್ತಿ, ವ್ಯಾಪಾರ ಪಾಲುದಾರಿಕೆ ವ್ಯಾಪಾರ ಇದ್ರೆ ಅದರಲ್ಲಿ ಸೋಲು, ಶೀಘ್ರ ಕೋಪ, ಹಠಮಾರಿತನ ಇದೆಲ್ಲ ಕೂಡ ತೋರಿಸುತ್ತೆ. ದಾಂಪತ್ಯದಲ್ಲಿ ಕಲಹ, ವೈಷಮ್ಯಗಳು ಕೂಡ ಉಂಟಾಗುತ್ತೆ ಯಾವಾಗ ಸೂರ್ಯ ಗೋಚಾರದಲ್ಲಿ ಸಪ್ತಮದಲ್ಲಿ ಸಂಚಾರ ಆದಾಗ. ಶುಕ್ರ ಕೂಡ ರಾಶಿ ಪರಿವರ್ತನೆ. ಹನ್ನೆರಡನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಯಾವಾಗ ಶುಕ್ರ ಸಪ್ತಮದಲ್ಲಿ ಸಂಚಾರ ಆಗ್ತಾರೆ, ಇತರರ ಜೊತೆ ದಾಂಪತ್ಯ ಜೀವನ ನಡೆಸುವುದರಿಂದ ನಿಮ್ಮ ಘನತೆ ಅನ್ನೋದು ಹಾಳಾಗುತ್ತೆ. ನಡತೆ ಇಲ್ಲದ ಸ್ತ್ರೀ ಜೊತೆ ಸೇರುವುದು, ಅಪರಾಧಗಳಿಗೆ ಸಿಲುಕುವುದು, ಪರಸ್ಥಳ ಅಥವಾ ವಿದೇಶ ಪ್ರಯಾಣ ಮಾಡ್ತೀರಿ, ಆದ್ರೆ ಕೆಟ್ಟ ಸ್ತ್ರೀ ಸಹವಾಸದಿಂದ ತೊಂದರೆ ತೊಡಕುಗಳು ಉಂಟಾಗುತ್ತೆ. ಗುಪ್ತ ವ್ಯಾಧಿಗಳು, ಮೂತ್ರ ವ್ಯಾಧಿಗಳು, ಸ್ತ್ರೀ ಮೂಲಕ ಸಂಕಷ್ಟಗಳನ್ನ ಎದುರಿಸಬೇಕಾಗುತ್ತೆ. ಧನಸ್ಸು ರಾಶಿ ಜಾತಕರು ಎಚ್ಚರ. ಪರಿಹಾರನೂ ಕೂಡ ಏನ್ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಬುಧ ಹದ್ನಾಲ್ಕನೇ ತಾರೀಕು ಸೂರ್ಯ ಮತ್ತೆ ಬುಧ ಹದ್ನಾಲ್ಕನೇ ತಾರೀಕು ಬುಧ ಕೂಡ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಗೃಹ ಶಾಂತಿ ನಷ್ಟ, ಪತ್ನಿಗೆ ತೊಂದರೆ, ಗೌರವಗಳನ್ನು ಕಳೆದು ಕಳೆದುಕೊಳ್ಳುವುದು, ಆದಾಯ ಕಡಿಮೆ ಆಗುವುದು, ಚರ್ಮ ವ್ಯಾಧಿಗಳು ಉಂಟಾಗುವ ಸಾಧ್ಯತೆ, ಗೃಹ ಶಾಂತಿ ನಷ್ಟ ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಧನುಸು ರಾಶಿ ಜಾತಕರು ಎಚ್ಚರವನ್ನ ವಹಿಸಬೇಕು. ಯಾರಾದರೂ ಪುಸ್ತಕಗಳು ಪಬ್ಲಿಷ್ ಮಾಡಬೇಕಾದ್ರೆ ಧನಸ್ಸು ರಾಶಿಯವರು ಈ ತಿಂಗಳು ಪುಸ್ತಕವನ್ನ ಪಬ್ಲಿಷ್ ಮಾಡಬೇಡಿ, ಟೈಮ್ ಅಷ್ಟೊಂದು ಚೆನ್ನಾಗಿರಲ್ಲ. ನಿಮ್ಮ ಸೋದರ ಮಾವನಿಗೂ ಕೂಡ ಟೈಮು ಅಷ್ಟೊಂದು ಚೆನ್ನಾಗಿರಲ್ಲ. ಚತುರ್ಥಾಧಿಪತಿಯಾದಂತಹ ಬೃಹಸ್ಪತಿ ಆರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಸುಖ ಅನ್ನೋದು ಆರನೇ ಮನೆ ಅಂದಾಗ ಏನಾಗುತ್ತೆ? ಶತ್ರುಗಳು, ಮನೆ ಅಥವಾ ನೆಮ್ಮದಿ ಇಲ್ಲದೆ ಇರುವಂಥದ್ದು, ಮನೆಯಲ್ಲಿ ನೆಮ್ಮದಿ ಇರಲ್ಲ, ಮನೆ ಬಾಡಿಗೆಗಳು ಸರಿಯಾಗಿ ಬರಲ್ಲ. ನಾಲ್ಕನೇ ಮನೆ ಅಂದಾಗ ತಾಯಿ, ತಾಯಿಗೆ ಕಷ್ಟ, ಪ್ರಾಪರ್ಟಿ ಲ್ಯಾಂಡ್ ವಿಚಾರದಲ್ಲಿ ಕಷ್ಟ, ವಾಹನಗಳ ವಿಚಾರದಲ್ಲಿ ಕಷ್ಟ. ಪಂಚಮಾಧಿಪತಿ ಪಂಚಮದಲ್ಲಿರೋದ್ರಿಂದ ತೀಕ್ಷ್ಣ ಬುದ್ಧಿ, ದೈವಾರಾಧನೆ, ಶಕ್ತಿ ದೇವತೆಯ ಆರಾಧನೆಯಿಂದ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗಿ ದೈವ ದೇವರ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ಆದರೆ ಕೋಪವನ್ನ ಯಾವುದೇ ವಿಚಾರದಲ್ಲಿ ನೀವು ಮಾಡ್ಕೋಬಾರ್ದು. ಆದರೆ ಮಕ್ಕಳಿಗೆ ಆರೋಗ್ಯ ಸಮಸ್ಯೆ, ಕೆಲವರ ಜಾತಕಗಳನ್ನ ನೋಡ್ಬೇಕಾಗುತ್ತೆ. ಪುತ್ರ ನಷ್ಟ ಅಥವಾ ಮಕ್ಕಳು ನಷ್ಟ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಇನ್ನು ಆರನೇ ಮನೆ ಅಧಿಪತಿ, ಹನ್ನೊಂದನೇ ಮನೆ ಅಧಿಪತಿ ಏಳನೇ ಮನೆಯಲ್ಲಿ ಸಂಚಾರ. ಅದಕ್ಕೆ ಒಳ್ಳೆ ಜನಗಳ ಸಹವಾಸವನ್ನ ಯಾವಾಗಲೂ ಕೂಡ ನಾವು ಮಾಡಬೇಕು ಅನ್ನುವಂಥ ವಿಚಾರ. ಹನ್ನೊಂದನೇ ಮನೆ ಅಂದ್ರೆ ಯಾರು? ಸ್ನೇಹಿತರು. ನೀವು ಯಾರು ಸ್ನೇಹ ಮಾಡಿರ್ತೀರಿ ಅವ್ರನ್ನೇ ಮದುವೆ ಆಗುವ ಯೋಗ ಕೂಡ ಉಂಟಾಗುತ್ತೆ. ನಿಮ್ಮ ಅರ್ನಿಂಗ್ ಎಲ್ಲಿಂದ ಬರುತ್ತೆ? ವಿದೇಶ ಪ್ರಯಾಣಗಳು ಮಾಡೋದ್ರಿಂದ ಧನ ಲಾಭ ಆಗುತ್ತೆ. ಯಾಕಂದ್ರೆ ಹನ್ನೊಂದನೇ ಮನೆ ಅಂದ್ರೆ ಲಾಭಸ್ಥಾನ, ಸಪ್ತಮ ಸ್ಥಾನ ಅಂದ್ರೆ ಪ್ರಯಾಣ, ಲಾಂಗ್ ಜರ್ನಿ. ನೀವು ವಿದೇಶ ಪ್ರಯಾಣಗಳು ಅದೆಲ್ಲ ಮಾಡೋದ್ರಿಂದ ಅಥವಾ ನೀವು ವಿದೇಶದಲ್ಲೇ ನೆಲೆಸಿ ಅಲ್ಲಿ ಹಣ ಸಂಪಾದನೆ ಮಾಡೋದ್ರಿಂದ ದುಡ್ಡು ಬರುವ ಸಾಧ್ಯತೆಗಳು ಇದೆ. ಆದರೆ ಒಂಬತ್ತನೇ ಮನೆ ಅಧಿಪತಿ ಸೂರ್ಯ ಏಳನೇ ಮನೆ ಸಂಚಾರ ಮಾಡೋದ್ರಿಂದ ಸರ್ಕಾರದಲ್ಲಿ ಕೆಲಸ ಮಾಡೋರು, ಇಂಡಿಯಾದಲ್ಲಿರೋರಿಗೆ ಕಷ್ಟ, ವಿವಾಹ ಜೀವನದಲ್ಲಿ ಏರುಪೇರುಗಳನ್ನ ನೀವು ಕಾಣಬೇಕಾಗುತ್ತೆ. ತಂದೆ ಮತ್ತೆ ತಾತನಿಗೆ ಕಷ್ಟ ಕಾಲ.
ಇನ್ನು ದಶಮಾಧಿಪತಿಯಾದಂತಹ ಬುಧ ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇರ್ಬೇಕಾದ್ರೆ ದಶಮ ಅಂದ್ರೆ ಗೌರವ, ಸ್ಥಾನಮಾನ. ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅಕೌಂಟೆಂಟ್ಗಳು, ಕಾಮಿಡಿ ಆಕ್ಟರ್ಗಳು, ಅವ್ರು ಯಾರಿಗೂ ಟೈಮ್ ಚೆನ್ನಾಗಿರಲ್ಲ. ನಿಮಗೆ ಸಹಾಯ ಮಾಡಬೇಕು ಅಂದ್ರೆ ನಿಮ್ಮ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ಗೂ ಕೂಡ ಟೈಮು ಚೆನ್ನಾಗಿರಲ್ಲ. ಪ್ರಿಯ ವೀಕ್ಷಕರೇ, ವಿಡಿಯೋನ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಧನಸ್ಸು ರಾಶಿ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಓಂ ಪರಮಾತ್ಮನೇ ನಮಃ. ನಿಮ್ಮೆಲ್ಲ ಮನೋಕಾಮನೆಗಳು ಪೂರ್ಣ ಆಗಿ ನಿಮಗೆ ಸುಖ ಸಂತೋಷ ಪ್ರಾಪ್ತಿಯಾಗಲಿ. ಹಾಗಾದ್ರೆ ಧನುಸು ರಾಶಿಯವರು ಏನ್ ಪರಿಹಾರ ಪರಿಹಾರ ಮಾಡ್ಕೋಬೇಕು ಅಂದ್ರೆ, ದೇವಸ್ಥಾನಗಳಲ್ಲಿ ದೇವರ ಅಭಿಷೇಕಗಳು ನಡೆಯುತ್ತೆ. ಅದಕ್ಕೆ ದೇವರ ಅಭಿಷೇಕ ಮತ್ತು ನೈವೇದ್ಯಕ್ಕಾಗಿ ಬೆಲ್ಲ ಮತ್ತು ಜೇನುತುಪ್ಪವನ್ನ ನೀವು ದೇವಸ್ಥಾನಕ್ಕೆ ಕೊಡಬೇಕಾಗುತ್ತೆ. ಅವಾಗ ನಿಮಗೆ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.